ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು ಈ ವಿಡಿಯೋನ ಶುರು ಮಾಡ್ಕೊತಾ ಇದ್ದೀನಿ. ಏನಪ್ಪಾ ಅಂದರೆ, ನೀವು ಕೆಲವಷ್ಟು ಕಮೆಂಟ್ಸಲ್ಲಿ ಹೇಳಿದ್ರಿ, ನಿಮ್ಮ ಗಿಡ ನೋಡಲಿಕ್ಕೆ ತುಂಬ ಖುಷಿ ಆಗುತ್ತೆ, ನಿಮ್ಮ ಟೆರೆಸ್ ಗಾರ್ಡನ್ ಸೂಪರ್ ಆಗಿದೆ, ಒಂದೊಂದು ಒಳ್ಳೊಳ್ಳೆ ಟಿಪ್ಸ್ ಕೊಡ್ತೀರಾ, ತುಂಬ ಇಷ್ಟ ಆಗುತ್ತೆ, ಹಾಗೆ ಹೀಗೆ ತುಂಬ ಕಮೆಂಟ್ಸ್ ಮಾಡಿದ್ದೀರಾ. ಮತ್ತು ಖರ್ಚಿಲ್ಲದೆ ಒಳ್ಳೆ ಟಿಪ್ಸ್ಗಳು, ಎಲ್ಲೂ ಖರ್ಚನ್ನೋದೇ ಇರಲ್ಲ, ಆದರೆ ಒಳ್ಳೆ ಹೂವು ತರಕಾರಿ ಆಗಲಿ ಎಲ್ಲನೂ ಮಾಡ್ಕೊಳ್ಳೋ ರೀತಿ ನೀವು ಹೇಳ್ಕೊಡೋದು ತುಂಬ ಖುಷಿ ಆಗುತ್ತೆ. ನಿಮ್ಮ ವಿಡಿಯೋನ ಕಾಯ್ತಾ ಇರ್ತೀವಿ ನಾವು ಅಂತ ಹೇಳಿದ್ರಿ. Thank you so much, ನನಗೆ ತುಂಬ ಇಷ್ಟ ಆಯಿತು. ಇವತ್ತು ಏನಿಲ್ಲ ಸ್ನೇಹಿತರೆ, ನಾನೇನು ಮಾಡ್ತಾ ಇದ್ದೀನಿ ಅಂದರೆ, ನೀವು ಹೇಳಿದಾಗೆ ಖರ್ಚಿಲ್ಲದ ಹಾಗೆ, ಖರ್ಚೇ ಆಗಬಾರ್ದು, ಆ ರೀತಿ ನಾವು ಮಾಡ್ಕೊಳ್ಬೇಕು. ಆದರೆ ಇವತ್ತು ನಾನೇನು ಮಾಡಿದೆ, ಈ ಗ್ರೋ ಬ್ಯಾಗನ್ನ ಗ್ರೀನ್ ಕಲರ್ ತರಿಸಿದ್ದೆ ಅಲ್ವಾ ಸ್ನೇಹಿತರೆ ನಾನು, ಅದಕ್ಕೆ ಈ ವೈಟ್ ಇರಲಿ ಅಂದ್ಬಿಟ್ಟು ಈ ಗ್ರೋ ಬ್ಯಾಗ್ ತರಿಸಿದ್ದೀನಿ. ಏನಪ್ಪ ಅಂದರೆ, ಈ ಸೇವಂತಿಗೆ ಗೊತ್ತಲ್ಲ, ಅದನ್ನು ಹಾಕೋಣ ಇದರಲ್ಲಿ ಅಂದ್ಬಿಟ್ಟು ಈ ರೀತಿ ಹಾಕಿ ಚೆನ್ನಾಗಿರುತ್ತೆ ಅಂದ್ಕೊಂಡು ತರಿಸಿದ್ದೀನಿ. ಒಂದು 5 ಅಂತ ಬುಕ್ ಮಾಡಿದ್ದೆ, ಬಂದಿರೋದು 3. ಸರಿ ಇರಲಿ ಬಿಡು ಅಂತ, ಆದ್ರೂ ಅಲ್ಲೇನು ಚೆನ್ನಾಗಿರಲಿಲ್ಲ. ಉಲ್ಟಾ ಎಲ್ಲ ತಿರ್ಗಿಸಿ ನೋಡಿದೆ, ಸ್ವಲ್ಪ ಹಂಗಂಗಿತ್ತು, ಅದಕ್ಕೆ ಸ್ಟಾಕ್ ಇರಲಿಲ್ವೇನೋ, ಅದಕ್ಕೆ 5 ಹೋಗಿ 3 ಹಾಕಿತ್ತು. ಸ್ವಲ್ಪ ಹಳೇದಾಗೆ ಇತ್ತು, ಅಡ್ಡಿ ಇಲ್ಲ ಅಂತೇಳಿ ಒಳಗಡೆ ಎಲ್ಲ ನೋಡಿ ಈ ರೀತಿ ಇರುತ್ತೆ. ಸರಿ ಇನ್ನೇನು ಮಾಡೋದು, 5 ಹೋಗಿ 3 ಆಯಿತು, ಮತ್ತು ಹಳೇದಾಗೆ ಇತ್ತು. ಬುಕ್ ಮಾಡಿದ್ಮೇಲೆ ಏನು ಮಾಡೋಕ್ಕಾಗಲ್ಲ, ಈ ರೀತಿ ಕಳಿಸಿದ್ರು ಸ್ನೇಹಿತರೆ. ಗ್ರೋ ಬ್ಯಾಗುಗಳು ನಾವು ಮನೇಲೇ ಬೇಕಾದರೆ ಹಾಲಿಂದು ಕವರಾಗಲಿ ಎಣ್ಣೆ ಕವರಲ್ಲಾಗಲಿ ಹಾಕ್ಕೊಳ್ಬಹುದಿತ್ತು. ಆನ್ಲೈನಲ್ಲಿ ಬುಕ್ ಮಾಡೋಣ, ಒಂದು ಸ್ವಲ್ಪ ದೊಡ್ಡದಾಗಿರಲಿ ಅಂತ ಹೇಳಿ ನಾನು ಬುಕ್ ಮಾಡಿದ್ದೆ. ಸರಿ, ಮನ್ಸು ಕೆಡಿಸ್ಕೊಳ್ಳೋದು ಬೇಡ ಅಂಥೇಳಿ ಈ ಥರ ಜ್ಯೂಸ್ ಬಾಟಲ್ ಇರುತ್ತಲ್ವ, ಅದನ್ನು 2 ಮಾಜಾದು ಬಾಟಲ್ ಇತ್ತು, ಅದನ್ನು ಕೊಯ್ದುಬಿಟ್ಟು ನನಗೆ 2 ಥರ ಉಪಯೋಗಕ್ಕೆ ಬರುತ್ತೆ ನೋಡಿ. ಇದು ಅಷ್ಟೇ ನನಗೆ ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಇದು ಯಾವ ರೀತಿ ಉಪಯೋಗಕ್ಕೆ ಬರುತ್ತೆ ಅಂದ್ಬಿಟ್ಟು. ಅದಕ್ಕೆ ಈ ರೀತಿ ಮಧ್ಯದಲ್ಲಿ ಕಟ್ ಮಾಡಿ ಇದನ್ನು ಬಳಸ್ಕೊಳ್ಳೋಣ ಅಂತ ಹೇಳಿ ಕಟ್ ಮಾಡಿದ್ದೀನಿ ಸ್ನೇಹಿತರೆ. ಕಟ್ ಮಾಡಿಬಿಟ್ಟು ಇದಕ್ಕೆ ಏನು ಇಲ್ಲ, ಏನು ಕೆಳಗಡೆ ಎಲ್ಲ ಕಲ್ಲಾಕಬೇಕು ಅಂತ ಏನೂ ಇರಲ್ಲ ಸ್ನೇಹಿತರೆ. ದಪ್ಪ ದಪ್ಪದ ಈ ರೀತಿ ಎಂಟೆಗಳಿತ್ತಲ್ಲ ಅದನ್ನೆಲ್ಲ ಹಾಕಿದೆ. ನಿಮಗೆಲ್ಲ ಸಾಮಾನ್ಯವಾಗಿ ಗೊತ್ತೇ ಇರುತ್ತೆ, ನನ್ನ ರೆಗ್ಯುಲರ್ ಆಗಿ ನನ್ನ ವಿಡಿಯೋಸ್ನ ನೋಡೋರಿಗೆ ಈ ವಿಡಿಯೋ ಈ ಏನೇನು ಮಾಡ್ತೀನಿ ಅನ್ನೋದೆಲ್ಲ ಗೊತ್ತಿರುತ್ತೆ ಸಾಮಾನ್ಯವಾಗಿ. ಏನಪ್ಪ ಮಾಡ್ತೀನಿ ಅಂದರೆ ಒಂದೊಂದು ಲೇಯರು ನೀವು ಸಾಕಷ್ಟು ವಿಡಿಯೋ ನೋಡಿದ್ದೀರಾ, ನಾನು ಯಾವ ಯಾವ ರೀತಿಲಿ ನಾನು ಗೊಬ್ಬರ ಮಾಡ್ತೀನಿ, ಯಾವ ರೀತಿ ಪಾಟುಗಳನ್ನ ವ್ಯವಸ್ಥಿತವಾಗಿ ಮಾಡ್ತೀನಿ ಎಲ್ಲ ಗೊತ್ತು. ಕೆಲವ್ರು ಕೇಳಿದ್ರಿ ನಾನು ಪೇಪರ್ ಸಹ ಹಾಕೋಬಹುದಾ, ಯಾವುದೋ ವಿಡಿಯೋದಲ್ಲಿ ನೋಡಿದೆ ಅಂದ್ರೆ, ಹೌದು ಪೇಪರ್ ಬೇಕಾದರೂ ಒಂದು ಸ್ವಲ್ಪ ಹಾಕೊಳ್ಬೋದು, ಹೆಚ್ಚಿಗೆ ಹಾಕೊಳ್ಳೋದಲ್ಲ, ಸ್ವಲ್ಪ ಮಟ್ಟಿಗೆ ಹಾಕೊಳ್ಬಹುದು. ನಾನು ಏನು ಮಾಡ್ತೀನಿ ನೋಡ್ರಿ, ಈ ರೀತಿ ಹಣ್ಣಾಗಲಿ ತರಕಾರಿದಾಗಲಿ ದೇವ್ರ ಹೂವಿಂದಾಗಲಿ ಈ ರೀತಿನೇ ನಾನು ಗೊಬ್ಬರ ಮಾಡ್ಕೊಳ್ಳೋದು. ಯಾವಾಗಲೂ ಒಂದ್ಸಲಿ ಮಾತ್ರ ನಾನು ಹೊರಗಡೆಯಿಂದ ಸಗಣಿ ಮತ್ತು ಬೂದಿ ತರ್ತೀನಿ.